The struggle behind the reel is here. Abhi, vlog ಮಾಡ್ತೀಯಾ? ಮಾಡೋ ನೆಕ್ಸ್ಟ್ ವೀಡಿಯೋ ನೀನೇ, ನಿಂದೇ ವಾಯ್ಸು. ಈಗ ಹೆಲ್ಮೆಟ್ ಹಾಕೊಂಡು ನೀನೇ ಓಡಿಸು ಮನೆ.
ರಸಗುಲ್ಲ.
ಹೊಸ ರೀಲು. ಇನ್ನು ಅಭಿ ಫ್ರೆಂಡ್ಸ್ ಅಂತೂ ಇನ್ನೂ ಕೋಟ್ಲೆ. ಒಬ್ಬರು ಆರ್ ಎಕ್ಸ್ ತಂದಿದ್ರು. ಲೋ ಚಿರತೆ ಕಾಟ ಅಂತ ಈ ರೋಡಲ್ಲಿ ಗೊತ್ತಲ್ಲ.
ವಾಯ್ಸ್ ಆನ್ ಆಗಿರುತ್ತಾ? ಕಾಣ್ತಾ ಇಲ್ಲ ಏನು.
ನನಗೆ ಕಾಣುತ್ತೆ.
ಅಲ್ಲಿವರೆಗೂ ಹೋಗಿ ನೀವೇ. ಅಲ್ಲಿ ದೇವಸ್ಥಾನದ ಹತ್ರ ಹುಡುಗರು ಇದ್ರು. ಡ್ಯಾಮ್ ಫುಲ್ ಆದರೆ ರಿವರ್ಸ್ ಹೋಗ್ಬಿಡುತ್ತಾ ತಲಕಾವೇರಿಗೆ? ಹಾಂ, ನಿಂತಿರೋದು ಅದಕ್ಕೆ. ಈ ಗಾಳಿಗೆ ಹಿಂಗೆ ಉಲ್ಟಾ ಮೋಸ ಅಂತ ತೋರಿಸ್ತಾ ಐತೆ. ಈ ಸೈಡ್ ಹೋಗುತ್ತೆ, ಈ ಸೈಡ್ ಇಲ್ಲ. ಅಲ್ಲಿ ಯಾರೋ ಸತ್ತೋದ್ರಂತೆ ಒಬ್ಬರು, ಯಾರ್ಬಿಟ್ಟವ್ರೆ. ಅವಾಗ ನೀರಿರಲಿಲ್ಲ, ನೀರಿಲ್ಲದೆ ಇರುವಾಗ ಬಿಡ್ತಿದ್ರು. ಸಡನ್ನಾಗಿ ಬರ್ತಿತ್ತಲ್ಲ ನೀರು, ಅರ್ಧವರೆಗೂ ತುಂಬಿತ್ತು, ಅಲ್ಲಿವರೆಗೂ ಬಿಟ್ಟಿದ್ರು. ಅಲ್ಲಿ ಯಾರೋ ಬಿದ್ರಂತೆ, ಅದಾದ್ಮೇಲೆ ಬಿಟ್ಟೆ. ಹಾಂ, ಆರಿ ಅಲ್ಲಿಂದ. ಹಾಂ, ಇಷ್ಟೇ ಉದ್ದ ಇರೋದು ಅದು. ಓ ಲೇಡಿ ಆರ್ ಎಕ್ಸು ಬಡ ಮಚ್ಚ, ಇಲ್ಲೇ ಮಾಡ್ತೀನಿ ನಾನು, ಕಳ್ಸ್ಕೊಡ್ತೀನಿ ಬಿಡಿ. ಯೂಟ್ಯೂಬಲ್ಲಿ ಬರ್ತೀರಾ ನೀವು? ಹಾಂ, ಹೊಡೀರಿ. ಏ, ನಾನು ಎಷ್ಟೋ ಓಡಾಡಿಸ್ತೀರಾ? ಏ ದೀರು, ಸ್ಕೂಟಿ ಎತ್ಕೊಬಾ. ಬನ್ರಿ ಬನ್ರಿ, ಫಾಲೋ ಮಾಡ್ರಿ. ನಿಧಾನಕ್ಕೆ ಹೋಗೋದಿರಿ, ನಿಧಾನಕ್ಕೆ ನಿಧಾನಕ್ಕೆ ಬರಬೇಕು. ಹೋಗಿ ಹೋಗಿ. ಇವನು ದೀಕ್ಷಿತ್ ಅಂತ. ಇವರು ನೀವು ಯಾರು? ಜಾತ್ರೆ ಫೋಟೋಗ್ರಫಿ ಅಂದ್ರೆ ಇದೆ. ಫುಲ್ಲು ವೈಟಿಗಿದ್ದಾನೆ, ಜಾತ್ರೆ ಫೋಟೋಗ್ರಫೀಸ್. ಇವನು ಧೀರಜ್ ಅಂತ. ಇವರು ಇವ್ರ ಬ್ರೋ ಅಂತೆ. ಏ ಡಸ್ಟರ್ ಅದು ಇಲ್ಲೇ ಹಳ್ಳಿದು. ಏನು ಫೋಟೋ ಏನು
ಇದೀಗಲೇ ಕಳಿಸ್ಕೊಡ್ಬೇಕು ನಿಮಗೆ.
ಈಗ ಆಗಲ್ಲ, ಪೇಮೆಂಟ್ ಆದಮೇಲೆ ಎಲ್ಲ ಬರೋದು. ಇದು ಮಾಸ್ಟರ್ ಪೀಸ್ ಓಜಿ. ಏಯ್ ಕೀ ಕೀ ಕೊಡ್ರಿ. ಅಯ್ಯಪ್ಪ, ನಾನು ಕಾಲಲ್ಲೇ ಹುಡುಕ್ತಾ ಇದ್ದೀನಿ. ಓಜಿ ಎಲ್ಲ ಸಬ್ಸ್ಕ್ರೈಬ್ ಮಾಡಿರಪ್ಪ ಈಗ ಪಟ್ಟಂತ. ಅಲ್ಲ ರೀ, ಎಷ್ಟು ಗಂಟೆಗೆ ಮನೆಗೆ ಹೋಗ್ತೀನಿ ಅಂತ ಹೇಳಿರೋದು ನೀವು?
ಐದು ಮುಕ್ಕಾಲು ಟ್ರೈನಿಗೆ ಬರ್ತೀನಿ ಅಂತ ಹೇಳವಳೆ.
ಓ, ಐನೂರ ಹದಿನಾ ಹದಿನೆಂಟನೇವರು. ಹ್ಞೂ, ಅಷ್ಟು ಒಳಗೆ ಏನು ತಂದು ಮೂ ಹೆಲ್ಮೆಟ್ ಒಳಗೆ ತುರಿಕ್ ಬಿಡಿ. K N P dot studios. ಇಲ್ಲೇ ಫಸ್ಟ್ ಕಾರ್ದು ತೋರಿಸ್ತೈತೆ ಎಲ್ಲರಿಗೂ. ಇದೇನೋ ಹೆವಿ ರೀಚ್ ಆಗಿಬಿಟ್ಟೈತೆ. ನೀವು ಸದ್ಯ ಮಳೆ ಬರಲಿಲ್ಲ, ಮಳೆ ಬಂದಿದ್ರೆ ಅವಾಗಲೇ ಹೊಂಟೋಗಿರೋ. ಜೀಸ್ ಅರ್ಕೇಶ್ವರ, ನಾವು ಬರ್ತೀವಿ ಇರೋ ಮಚ್ಚ. ನನಗೆ ಎತ್ತಕ್ಕಾಗಲ್ಲ ನೋಡೀಗ, ಇವರು ಹೆಲ್ಪ್ ಮಾಡಬೇಕು. ಹಿಂಗೆ ಎತ್ಬೋದು ನಡ್ರಿ. ಟ್ರೈನ್ ಬೇಕಾ ಬೇಡವೋ?
ಟ್ರೈನ್ ಇಲ್ಲೇ ಅಡ್ಡ ಹಾಕಿದ್ರೆ ಆಯ್ತು ಬಿಡಿ ಬ್ರೋ.
ಇಲ್ಲೇ ಇಲ್ಲೇ ಬ್ರಿಡ್ಜು. ಉಫ್, ಫೋಟೋಶೂಟ್ ಗಾಯ್ಸ್. ಉಯ್
ಹಿಡಿಯಲ್ಲ. ಎಲ್ಲೋಗ್ತಾವ್ರ ಅವರು? ಕೆ ಆರ್ ನಗರ
ಹಾಂ, K R Nagara railway station.
ಹಿಂಗೆ ಹೋಯ್ತವ್ರೆ.
ಹೋಗೋಣ ನಾವು? ನಂಗೆ ಯಾಕೋ ಭಯ ಐತೈತೆ.
ಅದೇ ಜಾಸ್ತಿ ಸ್ಪೀಡಾಗಿ ಹೋದಾಗ ಬ್ರೇಕು ಸ್ವಲ್ಪ ಆರಾಮ್ಸೆ ಫ್ರಂಟ್ ಹಿಡಿಬೇಕು, ನೋಡ್ಕೊಂಡು ಹಿಡಿ.
ಹ್ಞೂ ಯಪ್ಪ, ಓಜಿ ನೋಡ್ರಿ ಇಲ್ಲಿ, ಓಜಿ ಗಾಡಿ, ಓಜಿ ಲೇಡಿ.
ಅದು ಗಾಡಿ ಯಾರ್ದು?
ಅವಂದು ಹಿಂದೆ ಕೂತಿದ್ದೇನಲ್ಲ ಅವಂದು.
ಇವೆಲ್ಲ ಸೇಮ್ ಕಾಲೇಜಾ?
ಇಲ್ಲ, ಸ್ಕೂಲು ಒಂದೇ ಸ್ಕೂಲು.
ಮತ್ತೆ ಹಾಂ
ಟ್ರೈನ್ ರಶ್ ಇತ್ತು, ಬಸ್ಗೆ ಹೋಗೋದ ಅನ್ಕೊಂಡು ಬಂದರು. ನೋಡಿದ್ರೆ ಬಸ್ಸೇ ಇಲ್ಲ, ಎಲ್ಲ ಮಧ್ಯಾಹ್ನ ಹದಿನೈದು ಬಸ್ಸು ಕಳ್ಸ್ಬಿಟ್ಟಿದ್ರಂತೆ ಹಾಸನ್ಗೆ. ಅದಕ್ಕೆ ಈಗ ಆರೂವರೆ ಟ್ರೈನ್ಗೆ ಮತ್ತೆ ಸ್ಕೆಚ್ ಹಾಕಿದ್ದಾರೆ. ಅದು ರಶ್ ಇದ್ದರೆ ಗೊತ್ತಿಲ್ಲ. ಆದರೂ R X R X K A zero nine Mysuru. Left left ಮಗ, ಅಲ್ಲಿ
ಜಂಪ್ ಮಾಡಕ್ ಹೇಳು.
ಇಲ್ಲಲ್ಲ ಕಣ ಮಚ, ಅಲ್ಲಿ ಹಾಸ್ಪಿಟ್ಲ್ ಹತ್ರ ಇಲ್ಲೇ ಆರಿಸ್ಬಿಡ್ಬೋದಾಗಿತ್ತು. ಇಲ್ಲಿ ಯಾವುದೋ ಬೇಕ್ರಿ ಓಪನ್ ಆಗೈತೆ ಅಂದ್ಬಿಟ್ಟು ನೀ ರೀಲ್ಸ್ ಬಂದಿತ್ತು,
ಇಲ್ಲೇ ಕಣ, ಇದು ಟೈರ್ದೇನೋ ಶಾಪ್ ಐತಲ್ಲ ಅದ್ರ ಪಕ್ಕ.
ಅಲ್ಲೇ ಐತಲ್ಲ. ಯಪ್ಪ, ಕೈಗೆ ಸಿಗ್ದಂಗೆ ಹೋಯ್ತವ್ರೆ. ದೀಕ್ಷಿ ಇಲ್ಲೇ ಐತಲ್ಲ ಮಯೂರ ಬೇಕ್ರಿ.
ನಾನು ಇದು
ಹಿಂಗೆ ಹೋಯ್ತವ್ರೆ, ಲೆಫ್ಟ್ ಹೋಗ್ಬೇಕಿಲ್ಲಿ. ಅಯ್ಯಪ್ಪ, ಕಣ್ಣಿಗೆ ಹುಳ ಬಿತ್ತು, ಅದಕ್ಕೆ ವೈಸರ್ ಹಾಕ್ಸ್ಕೊಂಡು ನೋಡಿ ಓಡಿಸ್ಬೇಕು.
ಏ ಸ್ಮೂತ್ ಬರ್ತೈತೆ ನೋಡು ಸೌಂಡ್ ಅದ್ರದ್ದು.
ಮೆಕ್ಯಾನಿಕ್ ಶಾಪ್ ಅವ್ರದ್ದು ಅದು ಗಾಡಿ.
ಹಾಂ ಚೆನ್ನಾಗೈತೆ.
ಟೂ ಲ್ಯಾಕ್ಸ್ ಪ್ಲಸ್ ಇದಕ್ಕೆ ಖರ್ಚು ಮಾಡಿದ್ದಾರೆ ಅವರು ರೀಸ್ಟೋರ್ಗೆ. ಅದು ಇನ್ನೂ ಜೋರಾಗಿ ಹೊಡ್ರೆ ಇನ್ನೂ ಜೋರಾಗಿ ಸೌಂಡ್ ಬರುತ್ತೆ. ಅದೇ ಗಾಡಿದು ವೀಡಿಯೋ ಹಾಕಿದ್ದೀನಿ ಒಂದು. ಅದು Samsung S twenty five ultra ಅನ್ನೋದ್ರ ಇರೋದು.
ಹಾಂ
ಅದರಲ್ಲಿ ಇರೋ ಕ್ವಾಲಿಟಿ ನಮ್ಮ ಇನ್ಸ್ಟಾಗ್ರಾಮ್ಗೆ ಅಪ್ಲೋಡೇ ಆಗಲ್ಲ, ಅದಕ್ಕೆ ಹಂಗೆ ಬಂದ್ಬಿಟ್ಟೈತೆ ರೀಲ್. ಓ ಬೆಕ್ಕು ವಿಡಿಯೋಲಿರುತ್ತೆ.
ನಿಧಾನಕ್ಕೆ ಹೋಗೋಣ.
ನಾಯಿಗಳೆಲ್ಲ ಹೆದರ್ಕತೈತೆ.
ಅದ್ರ ಸೌಂಡಿಗೆ.
ಹ್ಞೂ ಅದೇ. Krishnarajanagar railway station.
Welcome to K R Nagar.
ನಾವು ರೈಟ್ಗೆ ಹೋಗ್ಬೇಕು, ಅಲ್ಲ ಲೆಫ್ಟ್ಗೆ ಹೋಗ್ಬೇಕು ಆ್ಯಕ್ಚುಲಿ. ಈಗ ರೈಟ್ಗೆ ಹೋಗ್ತಾ ಇದ್ದೀವಿ ಸುಮ್ಮನೆ.
ಫಾಲೋ ಮಾಡ್ಕೊ ಬರ್ತಾ ಇದೆಯಾ?
ಯಾ ಯಾ.
Saddle up and dance. Baby, take a chance.